ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೋಡಿ, ಸನಾತನ ಧರ್ಮದಲ್ಲಿ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಯಾವುದು ಅಂತ ಹೇಳಿದ್ರೆ ಅದು ಯುಗಾದಿ. ಖಂಡಿತವಾಗ್ಲೂ ಕೂಡ ಈ ಯುಗಾದಿ 2025ರಿಂದ, ಈ ಯುಗಾದಿಯಿಂದ ಮುಂದಿನ ವರ್ಷ 2025ರವರೆಗೂ ಧನುಸ್ಸು ರಾಶಿಯವರ ವರ್ಷ ಭವಿಷ್ಯ ಯಾವ ರೀತಿ ಇದೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಧನುಸ್ಸು ರಾಶಿಯವರಿಗೆ ಈ ಯುಗಾದಿಯ ಫಲ ಯಾವ ರೀತಿ ಇದೆ ನೋಡಿ. ಕುಟುಂಬದಲ್ಲಿ ಸೌಹಾರ್ದಯುತ ವಾತಾವರಣ ನಿರ್ಮಾಣವಾಗತ್ತೆ. ಜೂನ್ ನಂತರ ಒಂದಷ್ಟು ಬೆಳವಣಿಗೆಯಾಗತ್ತೆ ಧನುರಾಶಿಯವರಿಗೆ. ವಿನೂತನವಾದಂತಹ ನೂತನ ವಿಚಾರಗಳಲ್ಲಿ, ಅಂದರೆ ಹೊಸ ಹೊಸ ವಿಚಾರಗಳಲ್ಲಿ ಗಮನ ಹರಿಸ್ತೀರಾ. ಗುರಿ ಸಾಧನೆಗೆ ಉತ್ತಮವಾದಂತಹ ಸಮಯ ಧನುಸ್ಸು ರಾಶಿಯವರಿಗೆ. ಆಧ್ಯಾತ್ಮಿಕದಲ್ಲಿ ಸಾಕಷ್ಟು ಒಲವು ಹೆಚ್ಚಾಗತ್ತೆ. ಶತ್ರುಗಳಿಂದ ದೂರ ಇರಿ ಧನುಸ್ಸು ರಾಶಿಯವರು. ವಿನಾಕಾರಣ ಖರ್ಚಿನ ಬಗ್ಗೆ ಎಚ್ಚರವನ್ನು ವಹಿಸಿ. ಕೌಶಲ್ಯಾಭಿವೃದ್ಧಿ, ತಂತ್ರಜ್ಞಾನ ಬಳಸೋದಕ್ಕೆ ಹೆಚ್ಚು ಶ್ರಮವನ್ನು ವಹಿಸ್ತೀರಾ. ನೋಡಿ, ಧರ್ಮ ಕಾರ್ಯಗಳಿಗೆ ಧನುರಾಶಿಯವರಿಗೆ ಹಣ ವ್ಯಯ ಆಗತ್ತೆ. ಆಸ್ತಿಗೆ ಸಂಬಂಧಪಟ್ಟಂತೆ ಎಚ್ಚರವಾಗಿರುವುದು ಒಳ್ಳೆಯದು. ಶತ್ರುಬಲ ಹೆಚ್ಚಳ ಆಗತ್ತೆ. ನಿಮ್ಮ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹತ್ರ ಇರುವಂತಹ ಶತ್ರುಗಳು ತಗಾದೆ ತೆಗೆಯುವಂತಹ ಸಾಧ್ಯತೆ ಇದೆ. ನಿಮ್ಮ ಆಸ್ತಿಯನ್ನ ಕಾಪಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಹಾಗಾಗಿ ಆಸ್ತಿಗೆ ಸಂಬಂಧಪಟ್ಟಂತೆ ಎಚ್ಚರವಾಗಿ ಹೆಜ್ಜೆ ಇಡುವುದು ಬಹಳಷ್ಟು ಒಳ್ಳೆಯದು ಧನುರಾಶಿಯವರು. ನೋಡಿ, ಜೂನ್ನ ನಂತರ ಬಹುಲಾಭ ಆಗತ್ತೆ. ಜೂನ್ನ ನಂತರ ಒಂದಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗತ್ತೆ. ಯುಗಾದಿಯ ನಂತರ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಧನುರಾಶಿಯವರು. ಧನ, ಧಾನ್ಯ, ಲಾಭ, ಸಂಪತ್ತು, ನಿವೇಶನ, ಗೃಹ, ವಾಹನವನ್ನು ಹೊಂದೋದಕ್ಕೆ ದೇವಗುರುವಿನ ಸಂಪೂರ್ಣ ಕೃಪೆ ಎಲ್ಲವೂ ಕೂಡ ಸಿಕ್ಬಿಡುತ್ತಲ್ಲ, ಇನ್ನೇನು. ಧನುರಾಶಿಯವರಿಗೆ ಗುರುವಿನ ಸಂಪೂರ್ಣ ಕೃಪೆ ಇದೆ. ಮನೆ ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರ, ಖಂಡಿತ ಅಂಥವರು ಮನೆ ಖರೀದಿ ಮಾಡುವಂತಹ ಸಾಧ್ಯತೆ, ಹೊಸ ವಾಹನ ಖರೀದಿ ಮಾಡುವಂತಹ ಸಾಧ್ಯತೆ, ಧನ, ಧಾನ್ಯ, ಕೆಲಸ, ವ್ಯಾಪಾರ, ವ್ಯವಹಾರದಲ್ಲಿ ಲಾಭ, ಸಂಪತ್ತು ಎಲ್ಲವೂ ಕೂಡ ಹೆಚ್ಚಳ ಆಗತ್ತೆ. ಇನ್ನು ಉನ್ನತ ಶಿಕ್ಷಣ, ಸಂಶೋಧನೆ, ಸ್ನಾತಕೋತ್ತರ ವಿದ್ಯಾರ್ಜನೆ ಎಲ್ಲವೂ ಕೂಡ ಸಫಲ. ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಉನ್ನತ ಶಿಕ್ಷಣ ವ್ಯಾಸಂಗ ಮಾಡಬೇಕು, ವಿದೇಶಗಳಿಗೆ ಹೋಗಬೇಕು, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವ್ಯಾಸಂಗ ಮಾಡಬೇಕು, ಸಂಶೋಧನೆ ಮಾಡಬೇಕು, ಸ್ನಾತಕೋತ್ತರ ಪದವಿ ಪಡೆಯಬೇಕು. ಖಂಡಿತ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಒಳ್ಳೆಯ ಸಂದರ್ಭ. ಹಾಗೆ ವಿವಾಹ ಆಕಾಂಕ್ಷಿಗಳಿಗೆ ವಿವಾಹ ಯೋಗ. ನೋಡಿ, ಕಂಕಣ ಬಲ ಕೂಡ ಬಂದಿರೋರ್ಲಿಲ್ಲ ಅವಿವಾಹಿತರಿಗೆ. ಅಂತಹ ವಿವಾಹ ಆಕಾಂಕ್ಷಿಗಳು ಯಾರೆಲ್ಲ ಮದುವೆ ಆಗಬೇಕು ಅಂದ್ಕೊಂಡಿದ್ದೀರಾ ಧನುರಾಶಿಯವರು, ಖಂಡಿತ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ವೃತ್ತಿಯಲ್ಲಿ ಕೆಲಸದ ವಿಚಾರದಲ್ಲಿ ಬಡ್ತಿ ಸಿಗುವಂತಹ ಸಾಧ್ಯತೆ. ಬಂಧುಗಳು ನಿಮಗೆ ಸಾಕಷ್ಟು ಸಹಾಯ ಮಾಡ್ತಾರೆ. ವ್ಯಾಪಾರ ಉದ್ದಿಮೆದಾರರಿಗೆ ಖಂಡಿತವಾಗ್ಲೂ ಕೂಡ ಶುಭ ಫಲ ಇದೆ. ಶತ್ರುಗಳು ನಾಶ ಆಗ್ತಾರೆ. ನೋಡಿ, ಜೂನ್ನ ನಂತರ ಆಗುವಂತಹ ಬೆಳವಣಿಗೆ ಇದೆಲ್ಲವೂ ಕೂಡ. ಅದಾದ ನಂತರ ಅರ್ಧಾಷ್ಟಮಿ ಶನಿ ಪ್ರಾರಂಭವಾಗಿ ವ್ಯಾಪಾರ ಉದ್ಯೋಗ ಸ್ವಲ್ಪ ಮಟ್ಟಿಗೆ ಆಮೆಗತಿಯಲ್ಲಿ ಸಾಗತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭ ಆದ ನಂತರ ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವ್ಯವಹಾರ ಮಂದಗತಿ, ಅಂದರೆ ಕುಂಠಿತ ಆಗಲ್ಲ, ಸ್ವಲ್ಪ ಮಟ್ಟಿಗೆ ನಿಧಾನ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗುವಂತಹ ಸಾಧ್ಯತೆ ಇದೆ. ಆಗೇನು ಮಾಡ್ಕೋಬೇಕು ನೀವು ನೋಡಿ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಎಲ್ಲ ಬಹಳಷ್ಟು ಚೆನ್ನಾಗಿದೆ. ಈ ನವೆಂಬರ್, ಡಿಸೆಂಬರು ಈ ವರ್ಷದ ಕ್ಯಾಲೆಂಡರ್ ಪ್ರಕಾರ ನೋಡೋದಕ್ಕೋದ್ರೆ ವರ್ಷದ ಕೊನೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು. ಹಾಗಾಗಿ ನೀವೇನು ಮಾಡಬೇಕು, ಯಾವುದೇ ಹೊಸದಾಗಿ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರೋರು ಧನುರಾಶಿಯವರು ಪ್ರಾರಂಭ ಮಾಡಬೇಡಿ. ಈಗ ಇರೋದು ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಹಾಗೆ ಹೋಗಲಿ. ಹಳೆಯ ಯೋಜನೆ ಪುನಶ್ಚೇತನಗೊಳಿಸಿ ಮುಂದುವರೆಸಿ. ನಾನು ಹೇಳದ್ನಲ್ಲ, ಹಳೇದು ಹೇಗೆ ನಡೀತಾ ಇದೆ ಹಾಗೆ ನಡೀಲಿ. ಹೊಸ ಹೊಸ ಉದ್ಯಮಿಗಳಿಗೆ ಕೈ ಹಾಕೋದಕ್ಕೆ ಹೋಗಬೇಡಿ. ಮತ್ತೊಂದು ಕಡೆ ದೂರ ಪ್ರಯಾಣ ಮಾಡಿ, ಅದು ಬಹಳ ಶುಭಕರ. ಅದರ ಜೊತೆಗೆ ಬುದ್ಧಿವಂತಿಕೆಯನ್ನು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಧನುರಾಶಿಯವರಿಗೆ ಉತ್ತಮವಾದಂತಹ ಫಲ ಇದೆ. ಹಾಗೆ ನಿಮ್ಮ ಬಿಸ್ನೆಸ್ಸನ್ನು ವಿಸ್ತರಣೆ ಮಾಡಿಕೊಳ್ಳಿ. ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಂಡು ಬಿಸ್ನೆಸ್ಸನ್ನು ವಿಸ್ತರಣೆ ಮಾಡಿಕೊಂಡ್ರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು. ಹಾಗಾಗಿ ಅರ್ಧಾಷ್ಟಮಿ ಶನಿ ಪ್ರಾರಂಭ ಆದಮೇಲೆ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಕಷ್ಟ, ಅದನ್ನು ಬಿಟ್ಟರೆ ಅದಕ್ಕಿಂತ ಮುಂಚೆ ಬಹಳಷ್ಟು ಚೆನ್ನಾಗಿದೆ. ಓವರಾಲ್ ಆಗಿ ಧನುರಾಶಿಯವರಿಗೆ ಚೆನ್ನಾಗಿದೆ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ, ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯ ಶ್ವಾಸಕೋಶ, ಮೂತ್ರಾಂಗದಲ್ಲಿ ಕಲ್ಲು ಈ ರೀತಿಯ ಸಮಸ್ಯೆಗಳಾಗಬಹುದು, ಜಠರ ಈ ರೀತಿಯ ಸಮಸ್ಯೆಗಳಾಗಬಹುದು, ಮೂರ್ಛೆ ಹೋಗೋದು, ಒಂದು ರೀತಿ ಸುಸ್ತು, ಆಯಾಸ, ಯಕೃತ್ಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉಲ್ಬಣವಾಗುವ ಸಾಧ್ಯತೆ ಇದೆ. ಹಾಗಾಗಿ ಬಹಳ ಹುಷಾರಾಗಿರಿ ಧನುರಾಶಿಯವರು. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಬಹಳ ಜಾಗ್ರತೆ. ಇನ್ನು ಪರಿಹಾರ, ಆಂಜನೇಯನ ಸೇವೆ ಮಾಡಿ ಧನುರಾಶಿಯವರು. ಆಂಜನೇಯನ ಸ್ತೋತ್ರವನ್ನು ಪಾರಾಯಣ ಮಾಡಿ, ಗಣಗಾಪುರದ ದತ್ತಗುರು ಪಾರಾಯಣ, ಹಾಗೆ ನಿಮ್ಮ ಕುಲದೇವರನ್ನ ಸೇವೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ 1.5 kg ಕಡಲೆಕಾಳನ್ನು ದಾನ ಕೊಡಿ ಯಾವುದಾದ್ರೂ ದೇವಸ್ಥಾನಕ್ಕೆ, ಯಾವುದೇ ದಿನ ನಿಮಗೆ ಅನುಕೂಲಕರವಾದಂತಹ ದಿನ ಹೋಗಿ 1.5 kg ಕಡಲೆಕಾಳನ್ನು ದಾನ ಕೊಡಿ, ಖಂಡಿತ ಒಳ್ಳೆಯದಾಗತ್ತೆ. ಒಂದಷ್ಟು ಸಮಸ್ಯೆಗಳು ಬರುತ್ತಲ್ಲ, ಅದೆಲ್ಲದಕ್ಕೂ ಕೂಡ ಧನುರಾಶಿಯವರಿಗೆ ಪರಿಹಾರ ಸಿಗತ್ತೆ. ಇದಿಷ್ಟು ಧನುರಾಶಿಯವರ ಯುಗಾದಿ ವರ್ಷ ಭವಿಷ್ಯ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.